ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಆರು ಎಕರೆ ಒಳ್ಳೆ ಕಂಡೀಷನ್ ಆಗಿರುವಂಥ robasta coffee ತೋಟನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಸ್ಟೇಟ್ ಹೈವೇಯಿಂದ ನೋಡಿ ರೋಡ್ ಅಪ್ರೋಚ್ ಹೀಗಿದೆ ಪ್ರಾಪರ್ಟಿಗೆ. ಒಂದು ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿ ಈ ಥರ ರೋಡ್ಗೆ ಫೇಸಿಂಗ್ ಬರುತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ sakaleshpura taluk ಬರುತ್ತೆ. ಹಾಗೆ sakaleshpuraದಿಂದ ಈ ಪ್ರಾಪರ್ಟಿಗೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಹಾಗೆ ನಿಮಗೆ ಏಯ್ಟಿ ಪರ್ಸೆಂಟ್ ಲೆವೆಲ್ ಜಾಗ, ವಾಟರ್ ಸೋರ್ಸ್ ಆಗಿರ್ಬೋದು, ಲೇಬರ್ ಲೈನ್ ಆಗಿರ್ಬೋದು, ತುಂಬ ಜಾತಿಯ ಕಾಡು ಮರಗಳಾಗಿರ್ಬೋದು, ಕಾಫಿ ಕಂಡೀಷನ್ ಆಗಿದೆ. ಹಾಗೆ ಎರಡು ಕೃಷಿ ಹೊಂಡ ಕೂಡ ಇದೆ, ಒಂದು ಬೋರ್ವೆಲ್ ಕೂಡ ಇದೆ. ಒಂದು ಪ್ರೈಮ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಳ್ಳೆ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ದಯವಿಟ್ಟು ಈ ಥರ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುಂದೆ ಫ್ಯೂಚರ್ಗಳಲ್ಲಿ ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಕಷ್ಟ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಕೂಡ ಇದೆ. ಹಾಗೆ ಎರಡು ಲೇಬರ್ ಶೆಡ್ ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ನೀವು ನೋಡ್ತಿದ್ರ ನೋಡಿ ಲೇಬರ್ ಶೆಡ್ ಹೇಗಿದೆ ಅಂತ. ಒಂದು ತಂಪಾದ ವಾತಾವರಣ ಇರುವಂಥ ಒಂದು ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ. ಹಾಗೆ ಲಕ್ಷಾಂತರ ಬೆಲೆ ಬಾಳೋ ಕಾಡು ಮರಗಳು ಕೂಡ ಇದೆ. ಒಂದು ಹದಿನೈದರಿಂದ ಹದಿನೆಂಟು ವರ್ಷ ಪ್ಲಾಂಟೇಶನ್ ಇದಾಗಿದೆ. ಹಾಗೆ ನೋಡಿ, ನೀವು ಪ್ರಾಪರ್ಟಿ ಎಂಟ್ರೆನ್ಸ್ ಗೇಟ್ನ ನೋಡ್ತಿದ್ದೀರಾ. ಅಕ್ಕಪಕ್ಕದಲ್ಲೂ ಅಷ್ಟೇ ಒಳ್ಳೆ ಏರಿಯಾ, ಪೆಪ್ಪರ್ ಕೂಡ ತುಂಬ ಚೆನ್ನಾಗಿದೆ. ವರ್ಷಕ್ಕೆ ಸರಿಸುಮಾರು ಈ ಏರಿಯಾದಲ್ಲಿ ಅರವತ್ತರಿಂದ ಎಂಬತ್ತು ಇಂಚು ಮಳೆ ಆಗುತ್ತೆ. ಮೊದಲೇ ಹೇಳ್ದಂಗೆ ಈ ಪ್ರಾಪರ್ಟಿಗೆ ಸ್ಟೇಟ್ ಹೈವೇಯಿಂದ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಒಂದು ಟೌನ್ ಬರುತ್ತೆ, ಆ ಟೌನಿಂದ ಜಸ್ಟ್ ಮೂರು ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ನಿಮಗೆ ಏನು ನೀಡ್ಸ್ ಇದೆಯೋ ಆ ವಸ್ತುಗಳು ಅಲ್ಲಿ ಸಿಗುತ್ತೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಅಥವಾ ಒಂದು ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೆ ಎಲ್ಲದಕ್ಕೂ ತುಂಬ ಅನುಕೂಲವಾಗಿರುವಂಥ ಜಾಗ ಇದಾಗಿದೆ. ನಮಗೊಂದು ಒಳ್ಳೆ ಪ್ರಾಪರ್ಟಿ ಬೇಕು, ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ. ತುಂಬ ದಿನದ ನಂತರ ನಮಗೆ ಒಂದು ಚೆನ್ನಾಗಿರೋ ಕಾಫಿ ಎಸ್ಟೇಟ್ ಇದೆ. ಹಾಗೆ ಒಂದು ಒಳ್ಳೆ ಇನ್ಕಮ್ ಬರುತ್ತೆ ಈ ಪ್ರಾಪರ್ಟಿಯಲ್ಲಿ.
ನೋಡಿ, ಈ ಪ್ರಾಪರ್ಟಿಯಲ್ಲಿ ಎರಡು ಕೃಷಿ ಹೊಂಡ ಬರುತ್ತೆ, ಎರಡರಲ್ಲೂ ಕೂಡ ಯಾವಾಗಲೂ ನೀರಿರುತ್ತೆ. ನೋಡಿ, ಇದು ಬೇಸಿಗೆ ಕಾಲ. ಬೇಸಿಗೆ ಕಾಲದಲ್ಲೂ ಕೂಡ ನೋಡಿ ನೀವು ನೋ ನೀರು ನೋಡ್ತಿದ್ರೆ ಹೇಗಿದೆ ಅಂತ. ಆರು ಎಕರೆಗೆ ನಿಮಗೆ ಸಾಕು ನೀರು, ಸಫಿಷಿಯೆಂಟ್ ಆಗಿದೆ. ಹಾಗೆ ತೋಟ ಕೂಡ ತುಂಬ ಕಂಡೀಷನ್ ಆಗಿದೆ. ಏನಿಲ್ಲ ಅಂದರೂ ಎಕರೆಗೆ ನಾಲ್ಕು ಲಕ್ಷ ಇನ್ಕಮ್ ಅಂತೂ ಇದ್ದೇ ಇದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಇನ್ಕಮ್ ಇರುವಂಥ ತೋಟ ಇದಾಗಿದೆ. ಮತ್ತು ಲೊಕೇಶನ್ ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ಕೆರೆ ಪಕ್ಕದಲ್ಲಿ ಈ ಥರ ಒಂದು ಹತ್ತು ಕುಂಟೆ ಖಾಲಿ ಜಾಗ ಇದೆ, ಅದಕ್ಕೂ ಕೂಡ ಅಡಿಕೆ ಹಾಕಿದ್ದಾರೆ. ನೋಡಿ, ಇದೊಂದು ಮತ್ತೊಂದು ಕೃಷಿ ಹೊಂಡ, ಇದು ತುಂಬ ಆಳ ಇದೆ. ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಮೂವತ್ತೊಂಬತ್ತು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ತುಂಬ ಜಿನಿಯನ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಒಟ್ಟಾರೆ ಹೇಳೋದಾದರೆ ತುಂಬ ಅದ್ಭುತವಾದಂಥ ಜಾಗದಲ್ಲಿರೋ ಒಂದು ಒಳ್ಳೆ ಪ್ರಾಪರ್ಟಿ. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು ತುಂಬ ಅಪರೂಪದ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ತುಂಬ ನೂರಾರು ಕಾಫಿ ತೋಟಗಳನ್ನ ನೋಡ್ತಿರ್ತೀವಿ, ಬಟ್ ಈ ಪ್ರಾಪರ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಶೇಪ್ ಆಗಿರ್ಬೋದು, ಸುತ್ತ ಫೆನ್ಸಿಂಗ್ ಆಗಿದೆ, ಅಕ್ಕಪಕ್ಕದಲ್ಲೂ ಅಷ್ಟೇ ಒಳ್ಳೆ ಏರಿಯಾ ಇದು. ಕಾಫಿ ಮತ್ತು ಪೆಪ್ಪರ್ ಅಡಿಕೆಗೆ ತುಂಬ ಬೆಸ್ಟ್ ಏರಿಯಾ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.